ಕೆಲವೇ ಕೆಲವು ವರ್ಷಗಳ ಹಿಂದೆ ನಾನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ಪ್ರಖ್ಯಾತನಾಗಿದ್ದೆ. ಅವ್ರ ಮುಖ ನೋಡಿ, ಅವರ ಗ್ರಹಗತಿ ನೋಡಿ, ಅವರ ಹಸ್ತರೇಖೆಗಳನ್ನು ನೋಡಿ, ಅವರ ಜಾತಕವನ್ನು ನೋಡಿ, ಹೀಗೆ ಮುಖಚರ್ಯ ಜೊತೆಗೆ ಅವರ ಪ್ರಭಾವಲಯ ಅದನ್ನು ನೋಡಿ ಕೆಲವೊಂದು ಆ್ಯಂಟಿಸಿಪೇಷನ್ ಗೆಸ್ ಮಾಡಿಕೊಂಡು ಅವರ ಮುಂದೆ ಆಗು ಹೋಗುವ ಘಟನೆಗಳನ್ನು ಕರಾರುವಾಕ್ಕಾಗಿ ಹೇಳ್ತಾ ಇದ್ದೆ. ಆದರೆ ಏನಾಕಿತ್ತು, ಅದನ್ನು ಬಿಟ್ಟುಬಿಟ್ಟೆ. ಯಾತಕ್ಕೆ ಬಿಟ್ಟೆ ಅಂದರೆ, ಎಷ್ಟೋ ವರ್ಷಗಳಿಂದ ನಾನು ಹೇಳ್ತಾ ಇದ್ದೆ, ನಾನು ಹೇಳಿದ್ದೆಲ್ಲವೂ ಕರಾರುವಾಕ್ಕಾಗಿ ಕರೆಕ್ಟಾಗಿ 100ಕ್ಕೆ 100ರಷ್ಟು ನಿಜವಾಗಿತ್ತು. ಆದ್ರೆ ಜನ ಏನು ಮಾಡ್ತಿದ್ರಪ್ಪ ಅಂದ್ರೆ, ಉದಾಹರಣೆಗೆ ನಾನು ಇನ್ನು 4 ವರ್ಷಕ್ಕೆ ನಿಮಗೊಂದು ಆ್ಯಕ್ಸಿಡೆಂಟ್ ಆಗುತ್ತೆ ಅಂತ ಹೇಳ್ತಿದ್ದೆ. ಅಪಘಾತದ ಒಂದು ಪ್ರಸಂಗ ಬರ್ತದೆ, ಎಚ್ಚರಿರಿ ಅಂತ ನಾ ಇಷ್ಟ ಹೇಳ್ತಿದ್ದೆ. ಅವರು ಹೆಂಗಿದೆ ಮನುಷ್ಯನ ಸೈಕಾಲಜಿ ಅಂದ್ರೆ, ನನಗೆ ಧಾವಂತದಿಂದ ಬಂದು ನಮ್ಮ ಕೈ ನೋಡ್ರಿ, ನನ್ನ ಮಗನ ಭವಿಷ್ಯ ನೋಡ್ರಿ, ಅವ್ರ ಹೆಸರು ತಗೋರಿ, ಇದನ್ನು ಮಾಡಿರಿ ಅದನ್ನು ಮಾಡಿರಿ ಅಂತ ಹೇಳಿ ಭವಿಷ್ಯ ಕೇಳ್ತಿದ್ರಲ್ಲ. ಮನುಷ್ಯನ ಸೈಕಾಲಜಿ ಹೆಂಗದಪ್ಪ ಅಂದ್ರೆ, ಅದರಲ್ಲಿ ನಾ ಏನು ಚಲೋ ಹೇಳಿದ್ರೆ ಅವ್ರಿಗೆ ಖುಷಿ ಆಕಿತ್ತು. ಹೀಗೆ ಎಲ್ಲರೂ ನೀವು ಅಷ್ಟೇ ಚಲೋ ಹೇಳಿದ್ರೆ ಅಷ್ಟು ಖುಷಿ ಆಕಿತ್ತು. ಇಂಥವೆಲ್ಲ ಅಪಘಾತ ಆಗುತ್ತಾ, ಅವಾಗ ಇದು ಆಗುತ್ತಾ, ಅದು ಆಗುತ್ತಾ, ತೊಂದರೆ ಆಗುತ್ತಾ, ಎಷ್ಟೋ ಸಲ ಅವರಿಗೆ ಅಕಾಲಿಕ ಮರಣ ಪ್ರಾಪ್ತಿ ಆಗ್ತದಂತಲೇ ಹೇಳಿದ್ದೆ. ಇದನ್ನು ಯಾರೂ ನಂಬಲಿಲ್ಲ. ಯಾಕಂತಂದರೆ ಸುಡುಗಾಡು, ನಾನು ಸುಳ್ಳೇ ಹೇಳಿ ಏನೇ ಮಾಡಲಿ ಚಲೋ ಆಗತ್ತಪ್ಪ ನಂಬ್ತಿದ್ರು. ಬಟ್ ಖರೆ ಹೇಳಿದಾಗ ಯಾರೂ ನಂಬಲಿಲ್ಲ. ಆದ್ರೆ ಯಾವಾಗ ನಂಬ್ತಿದ್ರಪ್ಪ ಅಂದ್ರೆ, 4 ವರ್ಷ ಆದಮೇಲೆ, ಅದು ಆ್ಯಕ್ಸಿಡೆಂಟ್ ಆದಮೇಲೆ ಬರೋರು, ಗುರುಗಳ ನೀವು ಹೇಳಿದ್ದು ಖರೆ ಆತಲ್ರಿ, ಅವ ನಾವು ನಿಮ್ಮನ್ನು ನಂಬಲಿಲ್ಲಲ್ರಿ ಅಂತ ಬರ್ತಾರೆ. ಈ ಪ್ರಯೋಜನ ಏನೀಗ? ನಾನು ಹೇಳಿದ್ದು ಆಯಿತು, ಅವ್ರು ನಂಬಲಿಲ್ಲ, ಆದ್ರೆ ಆತು. ಹೀಗೇನೆ ಎಲ್ಲ ಘಟನೆಗಳು ಹೀಗೆ ಹಾಕುವಂಥದ್ದು. ನಾನು ಹೇಳಿದರೂ ಕೂಡ ನನ್ನ ವಿದ್ಯೆಗೆ ಬೆಲೆ ಏನು ಬಂತು, ನಾನು ಭವಿಷ್ಯ ಹೇಳಿದರೆ ಬೆಲೆ ಏನು ಬಂತು, ನನಗೆ ನಾನೇ ಪ್ರಶ್ನೆ ಹಾಕ್ಕೊಂಡೆ. ಸೊ ಇಂಥ ಭವಿಷ್ಯ ಜ್ಞಾನ ತಗೊಂಡು ಏನು ಮಾಡೋದು? ಮತ್ತೊಬ್ಬರಿಗೆ ದುಃಖ ಕೊಡ್ತಕ್ಕಂಥ, ಮತ್ತೊಬ್ಬರಿಗೆ ಟೆನ್ಷನ್ ಮಾಡ್ತಕ್ಕಂಥ ಭವಿಷ್ಯ ನನಗೆ ಬೇಕಾಗಿಲ್ಲ ಅಂತ ತಿಳ್ಕೊಂಡು ಅದನ್ನು ಬಿಟ್ಟೆ. ಯಂತ್ರ ಮಂತ್ರದೊಳಗೆ ಪ್ರವೀಣನಾಗಿದ್ದೆ, ಆದರೆ ಜನ ಸ್ವಾರ್ಥಕ್ಕಾಗಿ ಬರ್ತಾಯಿದ್ರು. ಇಂಥ ವಿದ್ಯೆ ತಗೊಂಡು ಏನು ಮಾಡಲಿ ಅಂತ ಅದನ್ನು ಬಿಟ್ಟೆ. ಅದು ಹೋಗಲಿ, ನಾನು ನಿಮಗೆ ಹೇಳ ಹೊರಟಿದ್ದು, ನಿಮಗೆ ಗೊತ್ತಿರಲಿಕ್ಕಿಲ್ಲ. ಪ್ರತಿಯೊಬ್ಬ ಜಾತಕನ ಜಾತಕದೊಳಗೆ, 13ರಿಂದ 15 ಸಲ ಅಕಾಲಿಕ ಮೃತ್ಯು ಪ್ರಾಪ್ತಿ ಇರ್ತದೆ. ಅಕಾಲಿಕ ಮೃತ್ಯು ಆಗ್ತದೆ. ಅಂಥ ಸನ್ನಿವೇಶಗಳು ಜರುಗ್ತವ ಅವನ ಬದುಕಿನೊಳಗೆ. ಇದು ನಿಮ್ಗೆ ಗೊತ್ತಿಲ್ಲ. ಯಾವ್ಯಾವಪ್ಪ? ಪಂಚಮಹಾಭೂತಗಳಿಂದ 5 ಪಂಚಮಹಾಭೂತಗಳು, 5ರೊಳಗೆ 2 ಕೂಡ 10, ಹೌದಾ? ಅಥವಾ ಒಮ್ಮೊಮ್ಮೆ ಒಂದೊಂದು ಜಾತಕದೊಳಗೆ 5 ಬರ್ತಾವೆ. ಅಂದರೆ ಪಂಚಮಹಾಭೂತದ ಯಾವ್ಯಾವು? ಅಗ್ನಿ. ಸೊ ಜಾತಕನಿಗೆ ಅಗ್ನಿಯಿಂದ ಅಕಾಲಿಕ ಮೃತ್ಯು ಇರ್ತದೆ, ಹೌದಾ? ಈ ಅಕಾಲಿಕ ಮೃತ್ಯು ಯಾಕೆ ಬರ್ತದೆ, ದೇವರು ಅದನ್ನು ಯಾಕೆ ಕೊಟ್ಟಿದ್ದಾನ ಅನ್ನೋದು ದೊಡ್ಡ ಶಾಸ್ತ್ರದ. ಅಗ್ನಿ ಭಯ ನೋಡಿರಲ್ಲ, ಪಾಪ ಅಹಮದಾಬಾದದ ಒಂದು ವಿಮಾನ ದುರಂತ ಆಯ್ತಲ್ಲ, ಊಟ ಮಾಡ್ಕೊಂತ ಕುಂತು ಮಂದಿಗೆ ವಿಮಾನ ಬಿದ್ದು ಬೆದ್ದು ಹೋಗ್ತಾರೆ ಅಗ್ನಿಯೊಳಗೆ ಅಂತಿಕೊಂಡು ಯಾರಿಗೆ ಗೊತ್ತಿತ್ತು ರೀ? ಇದಕ್ಕೇನು ಹೇಳ್ತೀರಾ? ಸೊ ಇದೊಂದು ಅಗ್ನಿಯಿಂದಾಗಿ ಆಗ್ತಕ್ಕಂಥ ಅಕಾಲಿಕ ಮೃತ್ಯು, ಹೌದಾ? ಆಯಿತು. ಎರಡನೇದು ಭೂಮಿ ಭೂಕಂಪದಿಂದ, ಹೌದಾ? ಇಲ್ಲ ಸ್ಲೈಡ್ಸ್, ಎಲ್ಲೋ ಟೂರ್ ಹೋಗಿರ್ತಾರೆ, ಅವರ ವಾಹನದ ಮೇಲೆ ಮಣ್ಣು ಬಿದ್ದು ಬಿಡ್ತದೆ, ಒಳಗೆ ಧರಾಶಾಯಕರ ಯಾವುದೋ ಒಂದು ಕಣಿವೆಯೊಳಗೆ ಕೆಲಸ ಮಾಡ್ತಿರ್ತಾರೆ ಭೂಮಿಯಿಂದಾಗಿ. ಸೊ ಭೂಮಿಯಿಂದ ಒಂದು ಅಕಾಲ ಮೃತ್ಯು, ನೀರಿನಿಂದ ಅಕಾಲ ಮೃತ್ಯು. ನೋಡ್ತಿರಲ್ಲ, ಬೋಟ್ನಾಗ ಹೋಗ್ತಾರೆ, ಬೋಟ್ನಾಗ ಹೋಗಿ ಬಂದು ಬೋಟ್ ಮಗುಚಿ ಬಿಡ್ತದೆ, ಈಸು ಬಂದರೂ ಕೂಡ ಸಾಯ್ತಾರೆ. ಏನೋ ಸೆಲ್ಫಿ ತಗೊಂಡು ಹೋಗ್ತಾರೆ, ಒಂದು ಫಾಲ್ಸ್ ಮುಂದೆ ದಿಢೀರಾಗಿ ಪ್ರವಾಹ ಬರ್ತದೆ, ತೇಲ್ಕೊಂಡು ಹೋಗ್ತಾರೆ. ಹೀಗೆ ನೀರಿನಿಂದ ಅಕಾಲಿಕ ಮೃತ್ಯು. ಆಕಾಶದಿಂದ, ಆಕಾಶ ಒಂದು ಪಂಚಮಹಾಭೂತ ಅಲ್ಲ, ಆಕಾಶದಿಂದನೂ ಕೂಡ ಅಕಾಲಿಕ ಮರಣ ಪ್ರಾಪ್ತಿ ಆಗ್ತದೆ. ಆಕಾಶದಿಂದ ಅಂದ್ರೆ ಹೆಂಗೆ ಅಂತ ಕೇಳ್ತೀರಿ, ಮತ್ತು ವಿಮಾನ ಆತಲ್ಲ, ಕನಿಷ್ಕದ ದುರಂತ ಆಯಿತು, ಎಷ್ಟು ಮಂದಿ ಸತ್ತರು. ಮ್ಯಾಗ ಮ್ಯಾಗ ವಿಮಾನ ದುರಂತ ಆಗೇ ಆಗ್ತಿರ್ತಾವ. ಇವೆಲ್ಲ ಆಕಾಶ ತತ್ವದಿಂದ ಆಗ್ತಕ್ಕಂಥ ಅಕಾಲಿಕ ಮೃತ್ಯುಗಳು. ಹೀಗೆ ಭೂಮಿ, ನೀರು, ಅಗ್ನಿ, ವಾಯು, ಚಂಡಮಾರುತ ಬೀಸ್ತದಲ್ಲ, ಏನು ಚಂಡಮಾರುತ ಬೀಸಿದಾಗ ನೋಡ್ಬೇಕು, ಯಾವುದೋ ಒಂದು ತಗಡು ಬಿದ್ದು ಕೊಳ್ಳ ಕತ್ತರಿಸುತ್ತೆ. ಇದಕ್ಕೇನು ಹೇಳ್ತೀರಾ? ಗಿಡ ಬೀಳ್ತಾವೆ, ಗಿಡದ ಕೆಳಗೆ ನಿಂತಿರ್ತದೆ ಕಾರು, ಸತ್ತು ಹೋಗ್ತಾರ. ಚಂಡಮಾರುತದಿಂದಾಗಿ, ವಾಯುವಿನಿಂದಾಗಿ ಸಾವು, ಅಗ್ನಿಯಿಂದಾಗಿ ಸಾವು, ನೀರಿನಿಂದಾಗಿ ಸಾವು, ಭೂಮಿಯಿಂದಾಗಿ ಸಾವು. ಹೀಗೆ ಅಕಾಲಿಕ ಮೃತ್ಯುಗಳನ್ನು ಪರಮಾತ್ಮ ಪ್ರತಿಯೊಬ್ಬ ಜಾತಕನ ಜಾತಕರು ಇಡ್ತಾರೆ.
ಮತ್ತು ಯಾವ ಮತ್ತು ಕರ್ಮಾನುಬಂಧದಿಂದ, ದೈವಿ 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 ಏನಂತಾರೆ ಅದಕ್ಕೆ, ದೈವಿ ಶಾಪದಿಂದ, ಮತ್ತೊಬ್ಬರ ಮನಸ್ಸು ನೋಯಿಸಿದ ಶಾಪದಿಂದ, ಹೀಗೆ 11 ಒಬ್ಬ ಜಾತಕದೊಳಗೆ ಮಿನಿಮಮ್ 9 ಅಂತ ಇರ್ತಾವೆ. ಮಿನಿಮಮ್ 9, 11, 13, 15 ಬೆಸ ಸಂಖ್ಯೆಯೊಳಗೆ ಇರ್ತಾವೆ. ವಿಚಿತ್ರ ಅಂತಂದ್ರೆ ಅಕಾಲಿಕ ಮೃತ್ಯುಗಳು. ಸೊ ನಾನು ಕೂಡ 9, ಅದು ಕೆಲವೊಮ್ಮೆ ಕೆಲವೊಮ್ಮೆ ಬಿಡಿಸಿ ನೋಡಿದರೆ 11 ಅಕಾಲಿಕ ಮೃತ್ಯುಗಳಿಂದ ಪಾರಾಗಿದ್ದೀನಿ ನಾನು. ಅದು ಪರಮಾತ್ಮನ ಆಶೀರ್ವಾದ. ಇಲ್ದಿದ್ರೆ ನಾನು ನಿಮ್ಮ ಮುಂದೆ ಇರ್ತಿದ್ದಿಲ್ಲ. ನಾನು ಹೇಗೆ ಹೇಗೆ ಅಕಾಲಿಕ ಮೃತ್ಯುವಿನಿಂದ ಪಾರಾಗಿದ್ದೀನಿ, ಯಾವ್ಯಾವ ಸನ್ನಿವೇಶದೊಳಗೆ ಯಾವ ಯಾವ ಅಕಾಲಿಕ ಮೃತ್ಯುಗಳು ಪ್ರಾಪ್ತಿ ಆಗ್ತಿತ್ತು ಅನ್ನೋದನ್ನು ಮುಂದಿನ ಎಪಿಸೋಡ್ ನಾನು ಹೇಳ್ತೇನೆ ಅಂತ. ಅದಕ್ಕೆ ನೋಡಿ, ಹುಟ್ಟು ಆಕಸ್ಮಿಕ, ಸಾವು ಖಚಿತ ಅಂತ ಮಾತಿದೆಯಲ್ಲ, ಆದರೆ ಸಾವು ಯಾವ ರೂಪದೊಳಗೆ ಬರ್ತದೆ ಗೊತ್ತಿಲ್ಲ ರೀ, ಯಾವಾಗ ಬರುತ್ತೆ ಗೊತ್ತಿಲ್ಲ. ಅದೇ ಮಜಾ, ಅದೇ ರಹಸ್ಯ. ದೇವರು ಎಲ್ಲ ರಹಸ್ಯವನ್ನು ಬಿಚ್ಚಿಟ್ಟಿದ್ದಾನ, ಆದರೆ ಆ ರಹಸ್ಯವನ್ನು ಮುಚ್ಚಿಟ್ಟಿದ್ದಾನ. ಕೆಲವು ಜನ ಯೋಗಿಗಳಿಗೆ ಮಾತ್ರ ತಮ್ಮ ಸಾವಿನ ಬಗೆಗೆ ಖಚಿತ ಮಾಹಿತಿ ದೊರಕ್ತದೆ. ಅಂಥದ್ದೊಂದು ಶಾಸ್ತ್ರವನ್ನು ಕೂಡ ಪರಮಾತ್ಮ ಅನೇಕ ಪುರಾಣಗಳಲ್ಲಿ, ಅನೇಕ ಶಾಸ್ತ್ರಗಳಲ್ಲಿ ಬಿಚ್ಚಿಟ್ಟಿದ್ದಾನೆ. ಸೊ ನಾನು ಹೇಳಕ್ಕೆ ಏನು ಬಯಸ್ತೀನಪ್ಪ ಅಂದ್ರೆ, ಸೊಕ್ಕು ಬೇಡ, ಸೊಕ್ಕು ಬೇಡ. ಅಕಾಲಿಕ ಮೃತ್ಯು ಯಾವಾಗ ನಿಮ್ಮನ್ನು ಕಾಡ್ತದೆ ಗೊತ್ತಿಲ್ಲ. ಈ ಎಲ್ಲ 11, 9, 11, 13 ನಿಮ್ಮ ಜಾತಕದ ಅನುಸಾರವಾಗಿ ಕೊನೆಗೆ 15, ಒಬ್ಬೊಬ್ಬರಿಗೆ 15 ಸಲ ಅಕಾಲಿಕ ಮೃತ್ಯುಗಳು ಬಂದು ಒದಗಿ ಅವು ಉಳಿತಾರೆ. ಅದು ಅವ್ರ ಪುಣ್ಯ. ಆದರೆ ಕೊನೆಯದಾಗಿ ಖಚಿತವಾದ ಸಾವು ಇರ್ತದಲ್ಲ, ಅದು ಯಾರು ತಪ್ಪಿಸ್ಲಿಕ್ಕಾಗೋಲ್ಲ. ಯಾರು ಏನೇ ಹೇಳಿದರೂ ಸಹಿತ ಅಕಾಲಿಕ ಮೃತ್ಯು ಅದಾವಪ್ಪ ಅಂದ್ರೆ ಅದನ್ನು ಅನೇಕ ಸ್ತೋತ್ರಗಳಿಂದ, ಅನೇಕ ಮಂತ್ರಗಳಿಂದ, ಅನೇಕ ಸಾಧನೆಗಳಿಂದ ತಪ್ಪಿಸ್ಬೋದಾಗಿದೆ ರೀ. ಇದು ಖಡಾಖಂಡಿತ, ಇದು ಸತ್ಯ ಸತ್ಯ ಸತ್ಯ. ಹೌದಾ? ಇದಕ್ಕೆ ಸಾವಿತ್ರಿ ಸತ್ಯವಾನ ಕೇಳಿದಿರಲ್ಲ, ಮಾರ್ಕಂಡೇಯನ ಕೇಳಿದಿರಲ್ಲ, ಧ್ರುವನ್ನ ಕೇಳಿದಿರಲ್ಲ, ಪ್ರಹ್ಲಾದನನ್ನು ಕೇಳಿದಿರಲ್ಲ, ನೋಡಿದಿರಲ್ಲ. ಇವೆಲ್ಲ ಏನಪ್ಪ ಅಂದ್ರೆ ಅಕಾಲಿಕ ಮೃತ್ಯುಗಳು ಆಗ್ತಕ್ಕಂಥ ಸನ್ನಿವೇಶವನ್ನು ಪರಮಾತ್ಮನ ದಯದಿಂದ ಅವರ ಪಾರಾಗಿ ಕೆಲವು ಮಂದಿ ಚಿರಂಜೀವಿ ಆಗ್ಯಾರ, ಕೆಲವು ಮಂದಿ ಅಖಂಡವಾಗಿ ತಮಗೆ ಎಷ್ಟು ಆಯುಷ್ಯವನ್ನು ಭೋಗಿಸಬೇಕಾಗಿತ್ತು ಅಷ್ಟು ಆಯುಷ್ಯವನ್ನು ಭೋಗಿಸಿ ಅವರು ಮತ್ತೆ ಶಿವನ ಪಾದವನ್ನು, ವಿಷ್ಣುವಿನ ಪಾದವನ್ನು ಸೇರಿದ್ದನ್ನು ನೀವು ಕೇಳಿದ್ದೀರಿ. ಕಾರಣ, ಸೊಕ್ಕಿನಿಂದ ಮೆರೆಯಬೇಡ್ರಿ. ನೀವು ಕಾಲಿನ ಬಾಯಿಯೊಳಗೆ ಸಿಕ್ಕೊಂಡಿದ್ದೀರಿ.
ಒಂದು ಎಪಿಸೋಡ್ನ ಹೇಳಿದ್ದೀನಿ, ಹಾವ ಬಾಯೊಳಗಿನ ಕಪ್ಪೆ ನೊಣವ ನಾಶಿಸಿದಂತೆ ನಾವೇ ಮೃತ್ಯುವಿನ ಬಾಯೊಳಗೆ ಸಿಕ್ಕೊಂಡಿವಿ. ಆದ್ರೆ ಮತ್ತೊಬ್ಬರು ತಿನ್ನಾಕ ನೋಡ್ತೀವಿ ನಾವು. ಅವರ ಸುಖವನ್ನು ಕಸ್ಕೊಂತೀವಿ, ಅವರ ಹಣವನ್ನು ಕಸ್ಕೊಂತೀವಿ, ಅವರ ಸ್ತ್ರೀಯರನ್ನ ಕಸ್ಕೊಂತೀವಿ. ಪರಸತಿ ಪರದ್ರವ್ಯ ಎಷ್ಟು ಮಾರಕ ಅನ್ನೋದನ್ನು ವಚನದೊಳಗೆ ಶರಣರು ಎಷ್ಟು ಹೇಳ್ಯಾರ. ಆದ್ರೆ ನಾವೆಲ್ಲವನ್ನ ಕೇಳ್ತೀವಿ, ಮರಿತೀವಿ, ಓದ್ತೀವಿ, ಮರಿತೀವಿ. ಅದಕ್ಕೆ ಮರೆತರೆ ಮಾನವ, ಅರಿತರೆ ಶರಣ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡ್ರಿ ಶರಣ ಹಾಕಿರಿ, ಮರೆತರ ಮಾನವರೇ ಆಗ್ತೀರಿ. ಶಿವ ಶಿವ.